ಲಾಯರ್ ಜಗ್ಗ, ಲಾಯರ್ ಜಗ್ಗ ಅಲ್ಲ, ನಕಲಿ ಲಾಯರ್ ಜಗ್ಗ, ನಕಲಿ ಲಾಯರ್ ಜಗ್ಗ ಅಲ್ಲ, ಹುಚ್ಚ ಜಗ್ಗ. ಈ ಆಟೋ ಮಾಫಿಯಾ ವಿಚಾರದಲ್ಲಿ ಟಾಕ್ ವಾರ್ಗಳು ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಈ ನಕಲಿ ಲಾಯರ್ ಜಗ್ಗನ್ಗೆ ನಾನು ಕೊಟ್ಟಂತಹ ಟೈಟ್ಲ್ಗಳಿದೆ, ಕೊಡಗೆಹಳ್ಳಿ ನಕಲಿ ಲಾಯರ್ ಜಗ್ಗ ಅಲಿಯಾಸ್ ಹುಚ್ಚ ಅಂತ. ಯಾಕೆಂದ್ರೆ ಈತನ್ಗೂ ನನ್ಗೂ ಟಾಕ್ ವಾರ್ ನಡೀತಾ ಇತ್ತಲ್ಲ ಏನ್ ಸೋಷಿಯಲ್ ಮೀಡಿಯಾದಲ್ಲಿ. ಈತ ಹೇಳ್ತಾನೆ, ಯಾಕೆಂದ್ರೆ ಆಟೋ ಡೀಲಿಂಗ್ ನಡೆಸುವಂತಹ ಸಂಘಟನೆಗಳು ಇದಾವೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆಟೋ ಡೀಲಿಂಗ್ ನಡೆಸ್ಕೊಂಡು, ಆಟೋ ಪರ್ಮಿಟ್ ಡೀಲಿಂಗ್ ನಡೆಸ್ಕೊಂಡು, ಆಟೋ ಮೀಟರ್ ದಂಧೆ ನಡೆಸ್ಕೊಂಡು, auto R T O broker ಕೆಲಸಗಳು ಮಾಡ್ಕೊಂಡು, ಅದರಲ್ಲಿ ಹಣ ಮಾಡ್ಕೊಂಡು, ಆಟೋ ಫೈನಾನ್ಸ್ ಮಾಫಿಯಾ ನಡೆಸ್ಕೊಂಡಿರೋರ್ ಜೊತೆ ಶಾಮೀಲಾಗಿ ದುಡ್ಡು ಮಾಡ್ತಿರೋಂತ ಆಟೋ ಸಂಘಟನೆಯ ನಾಯಕರುಗಳು, ಆಟೋ ಸಂಘಟನೆಗಳು ಖಂಡಿತ ಇದಾವೆ ಬೆಂಗಳೂರಿನಲ್ಲಿ. ಈತ ಆ ಸಂಘಟನೆ ಮಾಡ್ತಿರೋಂತ ವ್ಯಕ್ತಿಯ ಹೆಸರನ್ನು ಕೂಡ ಬಳಸ್ತಾನೆ, ಮತ್ತೆ ಅದ್ರ ಜೊತೆಗೆ ನನ್ನ ಹೆಸರನ್ನು ಕೂಡ ಬಳಸ್ತಾನೆ. ಆಕ್ಚುಲಿ ನಾವು ಸಂಘಟನೆ ಏನ್ ಕಟ್ಟಿದೀವಿ, ಯಾವ ಒಬ್ಬ ಚಾಲಕ ನನಗೆ ಇಂಥದೊಂದು ಸಮಸ್ಯೆ ಆಗಿದೆ, ಅದು ಡೀಲರ್ಗಳಿಂದ ಸಮಸ್ಯೆ ಆಗಿದೆಯೋ, ಇಲ್ಲ ಇಲಾಖೆಗಳಿಂದ ಸಮಸ್ಯೆ ಆಗಿದೆಯೋ, ಇಲ್ಲ ಅವನು ತೊಡಕೊಂಡಿರುವಂತ ವೃತ್ತಿಯಲ್ಲಿ ಪೇಮೆಂಟ್ ಅಲ್ಲಿ ಸಮಸ್ಯೆ ಆಗಿದೆಯೋ, ಈ ರೀತಿಯ ಕಾರ್ಮಿಕನ ಕುಂದು ಕೊರತೆಯ ಸಮಸ್ಯೆಗಳ ವಿಚಾರ ಇಟ್ಕೊಂಡು ಯಾವ ಒಬ್ಬ ಚಾಲಕ ನಮ್ಮವರೆಗೂ ಬರ್ತಾನೆ ಸಮಸ್ಯೆ ಹೇಳ್ಕೊಂಡು, ಆತಂಗ್ ನಾವು ಹೇಳೋದಿಷ್ಟೇ, ಸಂಘಟನೆಗೆ ಬಂದ್ ಮೆಂಬರ್ ಆಗಪ್ಪ, ನಿನ್ಗೇನ್ ತೊಂದರೆ ಆಗಿದೆ ಒಂದು ಬಿಳಿ ಹಾಳೆಯಲ್ಲಿ ಸಂಘಟನೆಗೆ ದೂರನ್ ಕೊಡು ಅಂತ ಹೇಳ್ತೀವಿ. ಇದು ಎಕ್ಸ್ಪೆಷಲಿ ನಾನು ನನ್ನ ಸಂಘಟನೆಯ ಕೆಲಸ ಅಷ್ಟೇ. ಇದು ಬಿಟ್ರೆ ನಮ್ಮ ಸಂಘಟನೆಯಲ್ಲಿ, ನಮ್ಮ ಸಂಘಟನೆ ಆಫೀಸಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಬಿಸ್ನೆಸ್ ಅನ್ನೋದನ್ನು ಕೂಡ ನಾವು ನಡೆಸ್ತಾ ಇಲ್ಲ. ಕಾರ್ಮಿಕರ ಕುಂದುಕೊರತೆ, ಕಾರ್ಮಿಕರ ವಿಚಾರದಲ್ಲಿ ಏನ್ ಸಮಸ್ಯೆ ಇದೆ, ಆ ಸಮಸ್ಯೆ ದೂರ ರೂಪದಲ್ಲಿ ಬಂತು ಅಂದ್ರೆ ಅದನ್ನ ಸರಿಪಡಿಸ್ಕೊಡುವಂಥದ್ದು, ಇದಿಷ್ಟೇ ನಮ್ ಕೆಲಸ. ಈ ಜಗ್ಗ ಏನ್ ಮಾಡ್ತಾನೆ, ಈಗ ಹೆಂಗೆ VISHWANATH ಅವರು ಏನ್ ಚಾಲೆಂಜ್ ಹಾಕಿದ್ದಾರೆ, VISHWANATH ಅವರು ಯಲಹಂಕ ಎಂ ಎಲ್ ಎ ಅವರು, ಅವ್ರು ಚಾಲೆಂಜ್ ಹಾಕಿರೋ ವಿಚಾರ ಈತ ಅವ್ರ ಮೇಲೆ ಮಾಡ್ತಿರೋ ಅಂತ ಆರೋಪ. ಯಾವ್ದೋ ಒಂದ್ ಎರಡು ವಿಷಯನ ಮಾತಾಡ್ತಾನೆ, ಅವರ ಎರಡು ವಿಷಯನೂ ಕೂಡ ಇದ್ರಲ್ಲಿ ಅವ್ನು ರುಜುವಾತ್ ಮಾಡಿ ತೋರಿಸ್ಬಿಡ್ಲಿ, ಅವನು ತಾಕತ್ತಿದ್ರೆ ಮಾಡ್ಲಿ, ನಾನು ಎಂ ಎಲ್ ಎ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತ ಅವನೇನಾದ್ರೂ ಅದನ್ನ ರುಜುವಾತ್ ಮಾಡ್ಲಿಲ್ಲ ಅಂದ್ರೆ ನನ್ನ ಮನೆಯ ತೋಟ ಅಂತ ಏನ್ ಮಾಡಿದೀನಿ ಅದರಲ್ಲಿ ಅವನು ನಾಯಿ ತರ ಕಾಯ್ಕೊಂಡಿರ್ಬೇಕು, ಅವನಿಗೆ ಊಟನು ಮತ್ತೆ ಅವನು ಸಂಬಳನೂ ಕೂಡ ಕೊಡ್ತೀನಿ ಅನ್ನೋ ರೀತಿಲಿ ಹೇಳಿದ್ದಾರೆ. ಈ ಲಾಯರ್ ಜಗ್ಗ ಕೋಟಿಗೆ ಬದುಕೋನೋ ಅಥವಾ ಏನಾಗವನೋ ಅದು ಸೆಕೆಂಡ್ರಿ, ಆದ್ರೆ ಅವ್ರು ಕೊಟ್ಟಿರೋ ಚಾಲೆಂಜ್ ಅನ್ನ ಈ ಹುಚ್ಚ ಲಾಯರ್ ಜಗ್ಗ ಸ್ವೀಕಾರ ಮಾಡ್ಬೇಕು. ನೀವ್ ಅನ್ಕೊಳ್ಬೋದು, ಯಾಕೆಂದ್ರೆ ಅವ್ರ ವಿಡಿಯೋನ ನಿನ್ನೆ ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಮಾತಾಡಿರುವಂತದನ್ನ ಲೈವ್ ಮಾಡಿ ಬಿಟ್ಟೆ. ಸಾಕಷ್ಟು ಜನ ಬಂದು ಕಾಮೆಂಟ್ಗಳು ಹಾಕಿದೀರಾ, ಪರನೂ ಹಾಕಿದೀರಾ, ವಿರೋಧನೂ ಹಾಕಿದೀರಾ.
ನೋಡು ಜಗ, ಯಾವ ಎಂ ಎಲ್ ಎನೇ ಆಗ್ಲಿ ಅವನು ಅಧಿಕಾರಕ್ಕೆ ಬರ್ತಾನೆ ಅಂದ್ರೆ ಖಂಡಿತ ಅವನು ಹಣ ಮಾಡೇ ಮಾಡಿರ್ತಾನೆ. ನಾನೇ ನೋಡಿರೋ ಹಾಗೆ ತೇಜಸ್ವಿ ಸೂರ್ಯ ಅವರು ಅವ್ರ ಆಫೀಸಲ್ಲಿ ಕಾರ್ಯಕರ್ತರುಗಳು ಬಂದ್ರೆ ಅವರು ಟೀ ಕಾಫಿ ಟೀ ಕಾಫಿನ ಕೊಡ್ಸೋದಕ್ಕೂ ಕೂಡ ಸಮಸ್ಯೆ ಆಗ್ತದೆ. ಆ ರೀತಿಯ ಒಂದು ಕ್ಲೀನ್ ಹ್ಯಾಂಡ್ ನಾನು ಅನ್ನೋ ರೀತಿಲಿ ಅವ್ರು ಹೇಳ್ತಿದ್ರು. ಅಂತ ವ್ಯಕ್ತಿ ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಮಾಡಿರ್ಬೋದು. ಹಿನ್ನೆಲೆ ಕೆದಕ್ಬಿಟ್ರೆ ಕೋಟ್ಯಾಂತರ ರೂಪಾಯಿ ಹಣ ಮಾಡಿರ್ತಾರೆ. ಖಂಡಿತ ಅದೇ ರೀತಿಯಲ್ಲಿ ಯಾರು ಈ ಒಂದು ಪಕ್ಷಗಳ ಮುಖಾಂತರ ಗೆದ್ದು ಅಧಿಕಾರ ಸ್ವೀಕಾರ ಮಾಡ್ತಾರೆ, ಖಂಡಿತ ಅವನು ಹಣ ಲೂಟಿ ಮಾಡೇ ಮಾಡಿರ್ತಾನೆ. ಖಾಲಿ ಜಾಗಗಳು, ಅವನ ಕ್ಷೇತ್ರಕ್ಕೆ ಒಳಪಟ್ಟಿರುವಂತ ಖಾಲಿ ಜಾಗಗಳು ಯಾವ್ದಿದಾವೆ, ಅಧಿಕಾರಿಗಳನ್ನ ಬಿಟ್ಟು ಪತ್ರಗಳನ್ನ ಕ್ರಿಯೇಟ್ ಮಾಡಿಸಿ ಅದಕ್ಕೆ ಕಾಂಪೌಂಡ್ಗಳು ಹಾಕಿಸ್ತಾರೆ, ಅದನ್ನ ಲೇಔಟ್ಗಳು ಮಾಡಿ ಮಾರಿಸ್ತಾರೆ. ಇನ್ನು ಗೋಮಾಳದ ಜಾಗಗಳಿತ್ತು ಅಂದ್ರೆ ನೀಟಾಗಿ ಕಬ್ಜಾ ಮಾಡ್ತಾರೆ. ಮತ್ತೆ ಏನು ಬಿಸ್ನೆಸ್ ಆಕ್ಟಿವಿಟೀಸ್ಗಳು ಅವರ ಏರಿಯಾ ತುಂಬಾ ನಡೀತಾ ಇರುತ್ತೆ, ಆ ನಡೆಯುವಂತ ಬಿಸ್ನೆಸ್ಗಳಲ್ಲಿ ಅವ್ರದ್ದು ಕೂಡ ಶೇರ್ಗಳಿರ್ತವೆ. ಮತ್ತೆ ಅತಿ ಮುಖ್ಯವಾಗಿ ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರುಗಳ ಹತ್ರ ಏನ್ ಇವರು ಟೆಂಡರ್ಗಳನ್ನ ಕೊಡ್ತಾರೆ ಸರ್ಕಾರದಿಂದ, ಇಷ್ಟು ಅನುದಾನ ಅಂತ ತಗೊಂಬರ್ತಾರೆ. ಅನುದಾನದ ದುಡ್ಡನ್ನ ಜನರಿಗೆ ಒಳ್ಳೇದ್ ಮಾಡ್ತೀವಿ, ಮೋರಿ ಮಾಡ್ತೀವಿ, ರಸ್ತೆ ಮಾಡ್ತೀವಿ ಅನ್ಕೊಂಡು ಒಳ್ಳೇದ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅದರಲ್ಲಿ ಗುತ್ತಿಗೆದಾರರಿಂದ ಇಷ್ಟು ಪರ್ಸೆಂಟೇಜ್ ಅಂತ ಕಮಿಷನ್ ತಿಂದೇ ತಿಂತಾರೆ. ಹಂಗಂತ ಹೇಳಿ ಯಾವ ಎಂ ಎಲ್ ಎನು ಕೂಡ, ಯಾವ ಮಂತ್ರಿಗಳು ಕೂಡ ಯಾವನು ಸಾಚ ಅಲ್ಲ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಕೆಲವರೆಲ್ಲ ಅಲ್ಲಿ ಕಾಮೆಂಟ್ ಆಗ್ತಿದ್ರಲ್ಲ, ಹಂಗಾಗಿ ಲೈವ್ ಮಾಡ್ಬಿಡ್ಬೇಕಾಗಿ ಬಂತು. ಹಂಗಂತ ಹೇಳಿ ಲೂಟಿ ಮಾಡ್ತಾರೆ ಅಂತ ಹೇಳಿ ಗೊತ್ತು ಗುರಿ ಇಲ್ಲದೆ ಇರುವಂತ ಜಾಗಗಳು, ಗೊತ್ತು ಗುರಿ ಇಲ್ಲದೆ ಇರುವಂತಹ ವಿಚಾರಗಳನ್ನ ಅವ್ರ ತಲೆ ಮೇಲೆ ಹಾಕೋದಿದೆಯಲ್ಲ, ಅದನ್ನ ನೀನ್ ರುಜುವಾತ್ ಮಾಡ್ಬೇಕು ಅಂತ ಎಂ ಎಲ್ ಎ VISHWANATH ಅವ್ರು ಹೇಳಿರೋದು. ಯಾಕೆ ಅಂದ್ರೆ ನೀನು ಇದೇ ಕೂಡ ಮಾಡಿದ್ದು ಈ ಆಟೋ ಮಾಫಿಯಾ ವಿಚಾರದಲ್ಲಿ. ಆಟೋ ಡೀಲಿಂಗ್ ಮಾಡ್ಕೊಂಡು ಮಾಫಿಯಾಗಳನ್ನ ನಡೆಸ್ತಿರುವಂತಹ ಸಂಘಟನೆ, ಫೇಕ್ ಸಂಘಟನೆಯ ನಾಯಕರು ಅಂತ ಹೇಳಲ್ಲ, ನಾಲಾಯಕ್ಗಳು ಮಾಡುವಂತಹ ಬಿಸ್ನೆಸ್ಗೆ ಅವ್ರನ್ನ ನೀನು ಮಾತಾಡ್ದೆ. ಆದ್ರೆ ಆ ವಿಚಾರದಲ್ಲಿ ನಾವ್ ಯಾವ್ದು ಎಂಟ್ರಿನೇ ಇಲ್ಲ, ಇವನ್ಗೂ ಎಲ್ಲಿಂದನೋ ಬಂದ್ಬಿಡ್ತದೆ ಅನ್ನೋ ರೀತಿಲಿ ಒಂದೆರಡು ವಿಡಿಯೋದಲ್ಲಿ ಮಾತಾಡೋದನ್ನ ನಾನು ನೋಡ್ದೆ. ಆದ್ರೆ ನಿನ್ ಕೈಯಲ್ಲಿ ಅದನ್ನ ರುಜುವಾತ್ ಮಾಡೋದಕ್ಕೂ ಕೂಡ ಸಂದ ಸಾಧ್ಯ ಇಲ್ಲ. ಯಾಕೆಂದ್ರೆ VISHWANATH ಅವ್ರು ಹೇಳ್ದಂಗೆ ನಾನು ಹೇಳ್ಬೇಕಾಗಿತ್ತಾಗ, ನಿಮ್ಮ ಅಪ್ಪನ್ಗೆ ನೀನು ಹುಟ್ಟಿದ್ರೆ ಜಗ್ಗ ಇದನ್ನ ರುಜುವಾತ್ ಮಾಡಿ ತೋರ್ಸೋ ಅಂತ. ಹಂಗೆ ತಗೊಂಡಿದ್ರೆ ಈ ವಿಚಾರದಲ್ಲಿ ತಗೊಂಡಿದೀವಿ ಅಂತೇಳಿ ಯಾರು ಮಾತಾಡಕ್ ಹೋಗಲ್ಲ. ತಗೊಂಡಿಲ್ಲ ಅಂದ್ರೇನೆ ಚಾಲೆಂಜ್ ಹಾಕೋದು. ನನ್ನ ಪ್ರಕಾರ VISHWANATH ಅವರು ಎಂ ಎಲ್ ಎ ಆಗಿರ್ಬೋದು, ಎಂ ಎಲ್ ಎ ಆಗಿ ಅವರ ಒಂದು ಕ್ಷೇತ್ರ ಅಭಿವೃದ್ಧಿಯಲ್ಲಿ ಅವರು ಅಭಿವೃದ್ಧಿ ನಾನಾ ರೀತಿಯಲ್ಲಿ ಹೊಂದಿರ್ಬೋದು. ಆದ್ರೆ ನೀನು ಏನು ಟ್ರೇಸ್ ಔಟ್ ಮಾಡಿ ವಿಡಿಯೋ ಮಾಡಿ ಹಾಕಿದ್ಯಾ ಅವರ ವಿಚಾರದಲ್ಲಿ, ಅವರ ಪಾಯಿಂಟ್ ನ ಆಧರಿಸ್ಬಿಟ್ಟು ಇದ್ರಲ್ಲಿ ನೀನ್ ರುಜುವಾತ್ ಮಾಡಿ ತೋರ್ಸು. ನೀನ್ ಇದ್ರಲ್ಲಿ ನೀನ್ ರುಜುವಾತ್ ಮಾಡಿ ತೋರಿಸ್ದೆ ಅಂದ್ರೆ ನಾನು ನನ್ನ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ. ಯಾಕೆಂದ್ರೆ ಅಷ್ಟು ಸುಲಭ ಅಲ್ಲ, ಅಧಿಕಾರಕ್ಕೋಸ್ಕರ ರಾಜಕಾರಣಿಗಳು ಅವ್ರು ಪಡದೇ ಇರುವಂತ ಪಾಡ್ಗಳಲ್ಲ, ನಾನಾ ತರ ಪಾಡ್ಗಳು ಪಡ್ತಾರೆ, ಹೇಳ್ಕೊಂಬಾರ್ದು ಅವ್ರು. ಅಂಥದ್ರಲ್ಲೂ ಅವರು ಸಿಕ್ಕಿರುವಂತಹ ಎಂ ಎಲ್ ಎ ಸ್ಥಾನನೇ ರಾಜೀನಾಮೆ ಕೊಡೋ ಅಂತ ರೇಂಜ್ಗೆ ಅವ್ರು ನಿನಗೆ ಚಾಲೆಂಜ್ ಹಾಕೋರ್ ಜಾಗ. ನೀನ್ ಹೇಳ್ತೀಯಲ್ಲ, ನಮ್ಮ ಅಪ್ಪಂದೋ ನಮ್ಮ ತಾತಂದೋ ಎಕರೆಗಟ್ಲೆ ಜಾಗ, ನಾನು ಕೋಟ್ಯಾಧಿಪತಿ, ನನ್ನ ಹತ್ರ ದುಡ್ಡು ಹಂಗೈತೆ ಹಿಂಗೈತೆ ಅಂತ. ನಿನ್ನ ಕೆಲಸ ಕಾರ್ಯ ಏನೇ ಇದ್ರೂನು ಕೂಡ ಎಲ್ಲ ಬದಿಗಿತ್ತು. ಈ M L A Vishwanath ಅವ್ರ ಬಗ್ಗೆ ನೀನೇನು ವಿಡಿಯೋ ಮಾಡಿ ಹರಿಬಿಟ್ಟಲ್ಲ ನಿನ್ನೆ ಎಲ್ಲ ಮೊನ್ನೆ, ಈಗ ನಿನ್ನ ವಿಚಾರವಾಗಿ ಏನ್ ಮಾತಾಡಿದ್ರಲ್ಲ ಅದಷ್ಟನ್ ಮಾತ್ರ ಅವರು ಪ್ರೂವ್ ಮಾಡ್ಕೊಡು. ನೀನ್ ನಿನ್ ಹೊಸಾದ್ ಎತ್ಕೊಂಡ್ ಬರಕ್ ಹೋಗ್ಬೇಡ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಒಬ್ಬ ಎಂ ಎಲ್ ಎ ಅನ್ನಿಸ್ಕೊಂಡಿರೋರು ಆ ಕ್ಷೇತ್ರದಲ್ಲಿ ಗೆದ್ರು ಅಂದ್ರೆ ಆ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ಅವರು ಕೂಡ ಅಭಿವೃದ್ಧಿ ಹೊಂದೋ ಅಂತ ರೀತಿಲಿ ಏನೇನ್ ಬೇಕೋ ಆ ಕೆಲಸ ಮಾಡ್ಕಂತಾರೆ. ಕಾರಣ ಏನು ಅಂದ್ರೆ ನಮ್ ಜನ ಓಟ್ ಹಾಕ್ತಾರಲ್ಲ ಜಗ, ನಮ್ ಜನ ನನ್ನ ಬೂತ್ಗೆ ಎಷ್ಟು ದುಡ್ಡು ಬಂದೈತೆ ಅಂತ ನೋಡ್ತಾರೆ, ನನ್ನ ಮನೆಗೆ ಎಷ್ಟು ದುಡ್ಡು ಕೊಟ್ಟ ಓಟ್ ಹಾಕೋದಕ್ಕೆ ಅಂತ ನೋಡ್ತಾರೆ. ನಮ್ ಜನ ಸರಿ ಇದ್ರೆ ಯಾವ ಎಂ ಎಲ್ ಎಗಳು ಕೂಡ ಆ ತರ ಕಬ್ಜಾ ಮಾಡಕ್ ಹೋಗಲ್ಲ. ಒಂದು ಪಕ್ಷದ ಎಂ ಎಲ್ ಎ ಬಂದು ಒಂದು ಸಾವಿರ ಕೊಟ್ರೆ, ಇನ್ನೊಂದು ಪಕ್ಷದ ಎಂ ಎಲ್ ಎ ಬಂದು ಎರಡ್ ಸಾವಿರ ರೂಪಾಯಿ ಕೊಟ್ರೆ, ಎರಡ್ ಸಾವಿರ ರೂಪಾಯಿ ಯಾರು ಕೊಟ್ಟಾರೋ ಅವ್ರಿಗೆ ಓಟ್ ಹಾಕುವಂತ ನಮ್ ಜನ. ಈ ರೀತಿಯಲ್ಲಿ ಹಣ ಈಸ್ಕೊಂಡು ನಮ್ ಜನ ಓಟ್ ಹಾಕುವಂತ ರೀತಿ ಇದ್ದಾಗ ಆ ಹಣನ ಒಬ್ಬ ಎಂ ಎಲ್ ಎ ಸುರಿತಾನೆ ಅಂದ್ರೆ ಅವನ್ ಅದನ್ನ ರಿಕವರಿ ಮಾಡ್ಬೇಕು ಅಂದ್ರೆ ನಾನಾ ರೀತಿಯಲ್ಲಿ ಅಭಿವೃದ್ಧಿ ಹೆಸರಲ್ಲಿ ಅವನ್ ಕಬ್ಜಾ ಮಾಡೇ ಮಾಡ್ತಾನೆ. ಹಂಗಂತ ಹೇಳಿ ಯಾವ ಎಂ ಎಲ್ ಎನು ಕೂಡ ಪರ್ಫೆಕ್ಟ್ ಮ್ಯಾನ್, ಈತ ಒಂದ್ ರೂಪಾಯಿನೂ ಕೂಡ ಏನು ಮೋಸ ಮಾಡೇ ಇಲ್ಲ, ತಿಂದೇ ಇಲ್ಲ ಅನ್ನೋ ರೀತಿ ನಾನು ಹೇಳಕ್ ಹೋಗಲ್ಲ. ಅವ್ರ ಅಭಿವೃದ್ಧಿ ಹಲವಾರು ರೀತಿಯಲ್ಲಿ ಕೂಡ ಖಂಡಿತ ಇದ್ದೇ ಇರ್ತದೆ. ಪ್ರತಿದಿನ ಅವ್ರ ಮನೇಲಿ ಇದ್ರೂ ಕೂಡ ಒಬ್ಬ ಎಂ ಎಲ್ ಎ ಮನೆಗೆ ಏನು ಸಂಧಾನ ಆಗ್ಬೇಕೋ ಆ ಕ್ಷೇತ್ರದಿಂದ ಸಂದಾಯ ಆಗ್ತಾನೆ ಇರ್ತದೆ ನಾನಾ ರೂಪದಲ್ಲಿ. ಆದ್ರೆ ನೀನು ಆರೋಪ ಮಾಡ್ದಲ್ಲ ನಕಲಿ ಜಗ್ಗ ಅಲಿಯಾಸ್ ಹುಚ್ಚ ಅವರ ಅಲಾಲ್ ಸಂದ್ರ ಜಾಗದ್ದು ಒಂದು ಆರೋಪ ಮಾಡಿದ್ಯಾ. ಆಮೇಲೆ ಇನ್ನೇನೋ ಹೇಳಿದ್ರು, ಅದು ಯಾವ್ದೋ ಎರಡು ಜಾಗದ ವಿಷಯ. ಆ ಎರಡೇ ಜಾಗ ನೀನ್ ಬೆ ಇದಾದ್ಮೇಲೆ ಹುಡ್ಕೊಂಬತ್ತಿಯಲ್ಲ, ಅದಕ್ಕೆ ಬೆಲೆ ಇರಲ್ಲ ಜಾಗ. ಅವ್ರು ಹೇಳಿರೋದು ಎರಡು ವಿಷಯದ್ದು. ಯಾಕೆಂದ್ರೆ ಇನ್ಯಾವ್ದೋ ಬೇರೆ ನೀನ್ ಹುಡುಕೊಂಬತ್ತೀಯ ಅಂದ್ರೂ ಕೂಡ ಒಂದು ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನಾನು ಹೇಳದ್ನಲ್ಲ ಅಂತದ್ದೇನೋ ಒಂದು ಇದ್ದೇ ಇರ್ತವೆ, ಮಾಡ್ಲೇಬೇಕು. ಯಾಕೆ ಅಂದ್ರೆ ಅವ್ರ ಕಸ್ಬೆ ಹಂಗಾಗಿರುತ್ತೆ, ಗುತ್ತಿಗೆದಾರರಿಂದ ಏನೋ ಒಂದಿರುತ್ತೆ. ಕೆಲವು ನಾನು ಆಗ್ಲೇ ಹೇಳ್ದಂಗೆ ಗೋಮಾಳ ಜಾಗಗಳು, ದಿಕ್ಕು ದಿಸೆ ಇಲ್ಲದೆ ಇರೋ ಜಾಗಗಳು, ದಿಕ್ಕು ದಿಸೆ ಇರೋ ಅಂತ ಜಾಗಗಳಲ್ಲಿ ಏನಾದ್ರು ನ್ಯೂನತೆಗಳಿತ್ತು ಅಂದ್ರೆ ಅದು ಕಾಂಪೌಂಡ್ ಆಗಿ ಮಾಡ್ಕೊಳ್ಳೋದು, ಇದೆಲ್ಲ ಇದ್ದೇ ಇರ್ತದೆ. ಅದ ಎಂ ಎಲ್ ಎ ತಾಕತ್ತು ಪವರು ಗೆದ್ದಾದ್ಮೇಲೆ ಹಂಗ್ ಬಳಸ್ಕೊಂಡು ಮಾಡ್ಕೊಂತ ಇರ್ತಾರೆ.
ಆದ್ರೆ ನೀನು ಮೊನ್ನೆ ಏನ್ ವಿಡಿಯೋ ಮಾಡಾಕ್ದೆ, ಆ ಹಲಾಲ್ ಸಂದ್ರ ಜಾಗನ ಇಂಥದ್ ಯಾರಿಗೋ ಒಂದು ದೇವಸ್ಥಾನಕ್ಕೆ ಮಾಡ್ಕೊಟ್ಬಿಟ್ಟವ್ರೆ ಅನ್ನೋ ರೀತಿಯಲ್ಲಿ ನೋಡಿ, ಇಂಥದ್ದನ್ನ ನೀನು ರುಜುವಾತ್ ಮಾಡ್ಬೇಕಾಗಿದೆ. ನಿನ್ಗೆ ಓಪನ್ ಚಾಲೆಂಜ್ ಕೊಟ್ಟವ್ರೆ ಜಗ, ಇದನ್ನ ನೀನ್ ಮಾಡಿ ತೋರಿಸ್ಬೇಕು. ಇದು ನಿನ್ಗೆ ಓಪನ್ ಚಾಲೆಂಜ್ ಅಂತಾನೆ ಅನ್ಕೋ VISHWANATH ಅವ್ರ ಕಡೆಯಿಂದ, ನಮ್ ಕಡೆಯಿಂದನೂ ಕೂಡ ಅಷ್ಟೇ. ಯಾಕೆ ಅಂದ್ರೆ ನೀನೊಬ್ಬ ಆಫ್ ಮೆಂಟ್ಲು, ನೀನು ಮಾತಾಡುವಂತ ಮಾತಲ್ಲಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಟ್ ಆಗಿತ್ತು ಅಂದ್ರೆ ಇನ್ ಎಂಬತ್ತು ಪರ್ಸೆಂಟ್ ಬರೀ ಅಲ್ತು ಪಲ್ತುನೇ ಇರ್ತವೆ, ಅಂದ್ರೆ ಉಳುಕುಗಳೇ ಜಾಸ್ತಿ ಇರ್ತವೆ. ಏನು ಇಲ್ದೇನೆ ಮಾತಾಡೋ ಅಂತ ರೀತಿ. ಆ ಇಪ್ಪತ್ತು ಪರ್ಸೆಂಟ್ ಅನ್ನ ಯಾರು ಇಷ್ಟಪಡ್ತಾರೆ, ಎಂಬತ್ತು ಪರ್ಸೆಂಟ್ ಕೂಡ ಹಂಗೆ ಇರುತ್ತೆ ಅಂತ ಜನ ತಿಳ್ಕೊಂಡಿರ್ಬೋದು. ಯಾಕೆಂದ್ರೆ ನನ್ನ ವಿಚಾರದಲ್ಲೇ ನಾನು ಅದನ್ನ ಅಬ್ಸರ್ವ್ ಮಾಡ್ಕೊಂಡೆ. ನೀನೇನು ಆಟೋ ಮಾಫಿಯಾ ವಿಚಾರದಲ್ಲಿ ಒಂದಷ್ಟು ವಿಡಿಯೋಸ್ಗಳು ಮಾಡ್ತೀಯಾ, ಆಗ ನನ್ನ ಸಬ್ಜೆಕ್ಟ್ ನ ನೀನೇನ್ ತಗೊಂಡ್ ಮಾತಾಡ್ತೀಯಾ, ಆ ಮಾತಾಡೋ ವಿಚಾರದಲ್ಲೇ ನಾನು ಅಬ್ಸರ್ವ್ ಮಾಡ್ಕೊಂಡೆ, ಇವನ್ಗೆ ಏನೂ ಗೊತ್ತಿಲ್ಲ, ಯಾರೋ ಏನೋ ಹೇಳಿರೋ ಅಂತದನ್ನ ಇವನ್ ಕೇಳ್ಕೊಂಡು ಮಾತಾಡ್ತವನೆ ಅನ್ನೋ ರೀತಿಲಿ ನನ್ಗೆ ಅವಾಗ್ಲೇ ಅರ್ಥ ಆಗೋಯ್ತು. ಹಂಗಾಗಿ ನಿನ್ನ ತಡ ತಲಾ ಬುಡ ಇಲ್ದೇ ಇರೋಂತ ಮಾತಲ್ಲಿ ನೀನಾಗ್ ನೀನೇ VISHWANATH ಅವ್ರ ಕೈಯಲ್ಲಿ ಖಂಡಿತ ತಗ್ಲಾಕೊಂಡಿದ್ಯಾ. ಈಗ ಹಾಕಿರುವಂತ VISHWANATH ಅವರ ಚಾಲೆಂಜ್ಗೆ ಒಂದು ವಾರದಲ್ಲಿ ನೀನೇನ್ ವಿಡಿಯೋ ಮಾಡಾಕ್ದಲ್ಲ, ಅದನ್ನ ನೀನ್ ರುಜುವಾತ್ ಮಾಡ್ಕೊಂಡ್ರೆ ಖಂಡಿತ ನೀನ್ ಗೆಟನ್ನು, ಇಲ್ಲ ಅಂದ್ರೆ ಖಂಡಿತ ನಾನ್ ನಿನ್ನೆ ಅಬ್ಸರ್ವ್ ಮಾಡ್ದಂಗೆ VISHWANATH ಅವರು ಹಂಡ್ರೆಡ್ ಪರ್ಸೆಂಟ್ ನೀನು ಮುಟ್ ನೋಡ್ಕೊಳಂತ ಕೆಲಸ ಕೊಡ್ತಾರೆ. ಯಾಕೆ ನನಗೆ ಗೊತ್ತಾಗೋಯ್ತು ಯಾಕೆ ಕನ್ಫರ್ಮೇಶನ್ ಆಗಿ ಆ ವಿಡಿಯೋನ ನಾನು ಲೈವ್ ಮಾಡಿ ಹಾಕ್ದೆ ಅಂದ್ರೆ, ಈ ಆಟೋ ಮಾಫಿಯಾ ವಿಚಾರದಲ್ಲೇ ನನ್ನ ಬಗ್ಗೆ ನೀನ್ ಮಾತಾಡೋ ಅಂತ ಸಂದರ್ಭದಲ್ಲೇ ಏನೋ ಒಂದು ಊಹೆ ಮೇಲೋ ಇಲ್ಲ ಯಾರೋ ಏನೋ ಹೇಳಿರೋದನ್ನ ಕೇಳ್ಕೊಂಡು ನೀನ್ ಯಾವಾಗ ಮಾತಾಡ್ದೆ ಅದನ್ನ ನಾನು ಅಬ್ಸರ್ವ್ ಮಾಡ್ದಾಗ್ಲೇ ನಾನು ಅನ್ಕಂಡೆ, ಇವನ ಹತ್ರ ಏನೂ ಇಲ್ಲ, ಖಾಲಿ ಡಬ್ಬಕ್ಕೆ ಕಲ್ಲು ಹಾಕ್ಬಿಟ್ಟು ಅಳ್ಳಾಡಿಸ್ತವನೆ, ಅಳ್ಳಾಡಿಸ್ತಿರೋ ಸೌಂಡೇ ನಿಜ ಅನ್ನೋ ರೀತಿಲಿ ಬಿಂಬಿಸ್ತವನ ಅಷ್ಟೇ ಅನ್ನೋ ತರ. ಹಂಗಾಗಿ ತಗ್ಲಾಕೊಂಡಿದ್ಯಾ. ಆಮೇಲೆ ನೆನ್ನೆನೂ ಹೇಳ್ದೆ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಸದನದಲ್ಲಿ ಹಿಂಗೆ ಮಾತಾಡಿದ್ರು ಅಂತ. ಪ್ರಥಮ ವಿಚಾರದಲ್ಲೂ ನೀ ಇದೇ ಕೆಲಸ ಮಾಡಿದ್ದು. ಆತ ಫೋನ್ ಮಾಡ್ತಾನೆ, ಅದನ್ನ ರೆಕಾರ್ಡ್ ಮಾಡ್ತೀಯಾ, ಬೇಡ ಬೇಡ ಅಂದ್ರು ತಗೊಂಡೋಗಿ ಎಫ್ ಬಿಗೆ ಹಾಕ್ತೀಯಾ, ಅವನ್ನ ಪ್ರಮೋಕ್ ಮಾಡ್ತೀಯಾ, ಅವನ್ನ ಮುಂದೆ ತಳ್ತೀಯ. ಮುಂದೆ ತಳ್ಳಿ ಯಾವಾಗ ದಲಿತ ಪರ ಸಂಘಟನೆ ಮತ್ತೆ ದರ್ಶನ್ ಅಭಿಮಾನಿಗಳು ಪ್ರಥಮ್ಗೆ ಅವನ ಒಂದು ಮಾತಿನ ಬರದಲ್ಲಿ ಮಾತಾಡಿರುವಂತ ವಿಚಾರಗಳನ್ನ ಆಧರಿಸಿ ಮುಟ್ ನೋಡ್ಕೊಂಡಂಗ್ ತಿರುಗೇಟ್ ಕೊಟ್ರು, ಆಗ ನೀನ್ ಉಲ್ಟಾ ಹೊಡೆದ್ಬಿಟ್ಟೆ, ಅವನ್ನ ತಗ್ಲಾಕ್ಬಿಟ್ಟೆ, ಅಂಟಾಕ್ ಬಿಟ್ಬಿಟ್ಟೆ, ನನ್ ಮಗ ಸರಿ ಇಲ್ಲ ಅನ್ಬಿಟ್ಟು ಅವನ್ನೇ ಉಲ್ಟಾ ಹೊಡೆಸ್ಬಿಟ್ಬಿಟ್ಟೆ. ಇನ್ನು ಅವನ್ ಕತೆ ಅದೇನೋ ಪಾಪ ಅವ್ರ ಫ್ಯಾಮಿಲಿ ಇದೇನೋ ಸಮಸ್ಯೆಗಳು ಅದೇನೇನೋ ಅನ್ಕೊಂಡ್ ಕೂತಿದ್ದ, ಅದೇನ್ ಮಾಡ್ಕೊಂಡೋ ಗೊತ್ತಿಲ್ಲ ಅವನ್ ಕತೆ. ಹಿಂಗೆ ನೀನು ತಳ್ಳಿ ಆಳ ನೋಡೋ ಅಂತ ನನ್ ಮಗ ನೀನು ತಗ್ಲಾಕೊಂಡಿದ್ಯಾ VISHWANATH ಅವ್ರ ವಿಚಾರದಲ್ಲಿ. ಅದೇನು ವಿಡಿಯೋ ಮಾಡಿ ಹಾಕಿದ್ದೆ ಅಲಾಲ್ ಸಂದ್ರ ಅನ್ಕೊಂಡು, ಅದನ್ನ ನೀನ್ ರುಜುವಾತ್ ಮಾಡಿ ತೋರ್ಸು, ನೋಡೋಣ ನೀನು ನಕ್ಲಿನೋ ಅಸ್ಲಿನೋ ಇಲ್ಲ ನಿಂದೇನೋ ಲಾಯರ್ ಸರ್ಟಿಫಿಕೇಟ್ಗಳೆಲ್ಲ ಹಾಕಿದ್ದಲ್ಲ ಬಾರ್ ಕೌನ್ಸಿಲಿಂಗ್ ಅಲ್ಲಿ ನನ್ನ ಹಂಗೆ ಹಿಂಗೆ ಅಂತ, ಅಲ್ಲೇನ್ ಚಾಲ್ತಿಲಿದ್ರೆ ಅವ್ರು ಹಾಕ್ತಾರಲ್ಲ ನೆಕ್ಸ್ಟ್ ನಿನ್ ಮೇಲೆ ಕೇಸ್ಗಳು, ಅದನ್ನ ನೀನ್ ಅಲ್ಲಿಂದ ಫೇಸ್ ಮಾಡಿವಂತೆ. ಹ್ಮ್ ರಾಜಕಾರಣಿಗಳು ಸ್ವಚ್ಛವಾಗಿರೋದ್ ಸಾಧ್ಯನೇ ಇಲ್ಲ, ಅದು ಗೊತ್ತಿರೋಂಥ ವಿಚಾರನೇ. ಅಂದ್ರೆ ನೀನ್ ಮಾಡಿರೋ ಪಾಯಿಂಟ್ ಔಟ್ ಅಲ್ಲಿ ನೀನೇ ತಗ್ಲಾಕೊಂಡಿದ್ಯಾ, ಬೇರೆಯವ್ರನ್ನ ತಗ್ಲಾಕ್ಸ್ತಾ ಇದೆ, ಬೇರೆಯವ್ರ.